ಹೌದು, ನನ್ನ ಸಹೋದರರ ಆತ್ಮಗಳಿಗೆ ಚಿರಶಾಂತಿ ದೊರಕಬೇಕಾದರೆ, ಅವರ ಆತ್ಮಗಳಿಗೆ ಮುಕ್ತಿ ದೊರಕಬೇಕಾದರೆ ಕುರುವಂಶ ನಾಶವಾಗಲೇಬೇಕು.
ಸೌಬಲರಾಜ ಶಕುನಿ, ಅಂದು ನೀನು ನಿನ್ನ ಹತಭಾಗ್ಯ ಸಹೋದರರ ಸಮ್ಮುಖದಲ್ಲಿ ಕುರುವಂಶವನ್ನು ನಾಶ ಮಾಡುತ್ತೇನೆ ಎಂದು ನೀನು ಮಾಡಿದ ಪ್ರತಿಜ್ಞೆ ಏನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಶಪಥ?
ಸದ್ದು! ಈ ಸೌಬಲ ರಾಜ ಶಕುನಿಯ ಆಶ್ವಾಸನಗಳನ್ನೇ ಅಲ್ಲಗಳೆಯುತ್ತಿರುವ ಅಧಮ ಮರಳುಗಳೇ ಸದ್ದು! ಏಕೆ ಏಕೆ ಈ ಕುಕ್ಷಿ ಬಗೆವ ಕುಹ ಕಂಠನ ಕರ್ಕಶಕ್ಕೇಕೆ? ಏನೇ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಆ ಪ್ರಚಂಡ ಮಾರುತದ ತಾಂಡವ? ಆ? ಅಖಂಡ ಭರತಖಂಡಕ್ಕೆ ಕುಹಕ ಕುತ್ಸುಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಏ ಸೌಬಲರಾಜ ಶಕುನಿಯ ಪ್ರತಿಜ್ಞೆಯನ್ನೇ ಪ್ರಶ್ನಿಸುತ್ತಿರುವ ಅಧಮ ಮರುಳುಗಳೇ ಸದ್ದು! ಓ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ಕುರುಕುಲ ಕೀಟ ಕೌರವ ಕೊಲ್ಲಿ, ಅಂದು ನೀನು ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನ ಜನ್ಮದಾತರೊಡನೆ ನನ್ನನ್ನು ಆ ನಿನ್ನ ನಗ್ನ ಕತ್ತಲೆ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬಾ, ನನ್ನ ಮೈ ರೋಮಾಂಚನವಾಗುವುದು, ಗುಂಡಿಗೆಯೂ ಪಟಪಟನೆ ಸಿಡಿಯುತ್ತಿರುವುದು, ಕೈ ಕಾಲುಗಳು ಕಂಪಿಸುತ್ತಿರುವುದು, ಕೋಟಿ ಕಟಾರಿಗಳು ಬಂದು ನನ್ನ ಒಡಲನ್ನು ನಾಟಿದಂತಾಗುತ್ತಿರುವುದು. ನನ್ನನ್ನು ಹೊತ್ತು ನಿಂತಿರುವ ಈ ಭೂದೇವಿಯು ಸಹ ನಿನ್ನೊಡಲ ರಕ್ತವನ್ನು ಕುಡಿಯಲು ದಾಹದಿಂದ ದಣಿದು ನಿಂತಿರುವಳು. ನನ್ನ ಶರೀರವೆಲ್ಲ ಸೇಡಿನ ದಾವಾಗ್ನಿಯಿಂದ ದಗಧಗನೆ ದಹಿಸುತ್ತಿರುವುದು ಸುಯೋಧನ, ದಗಧಗನೆ ದಹಿಸುತ್ತಿರುವುದು. ಅಂದು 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 ನೀನು ನೀಡುತ್ತಿದ್ದ ಹಿಡಿಯನ್ನ, ಒಳಲೆ ನೀರನ್ನು ನನ್ನ ಹತಭಾಗ್ಯ ಸಹೋದರರು ನನಗೊಪ್ಪಿಸಿ ನನ್ನ ಶ್ವಾಸದಲ್ಲಿ ಉಸಿರು ಬತ್ತದಂತೆ ಮಾಡಿ ನಿನ್ನನ್ನು ಶಪಿಸುತ್ತಾ ಆ ಘೋರ ಹಿಂಸೆಯ ಪ್ರತಿರೋಧದ ಭಾರವನ್ನು ನನಗೆ ವಹಿಸುತ್ತಾ ಹಸಿವು ನೀರಡಿಕೆಗಳಿಂದ ಬಳಲುತ್ತಾ, ನರಕಯಾತನೆಯನ್ನನುಭವಿಸುತ್ತಾ, ನನ್ನ ಕಣ್ಣೆದುರಿನಲ್ಲಿಯೇ ಅವರೆಲ್ಲರೂ ಒಬ್ಬೊಬ್ಬರಾಗಿಯೇ ಮೃತಪಟ್ಟರು ಸುಯೋಧನ, ಒಬ್ಬೊಬ್ಬರ ಮೃತಪಟ್ಟರು.
ಅಣ್ಣ ಹಸಿವುದಾಗ ತಾಳಲಾರೆವು ನಾವು ಅಣ್ಣ ಅಣ್ಣ ಅಣ್ಣ.
ಕೈ ಬೆಳ್ಳ ಅಲ್ಲಾಡಿಸ್ತಲ್ಲ ವೆಂಕಟೇಶನ್ ಥರ.
ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ಆ ದುರಂತ ದಾರುಣ ಚಿತ್ರವನ್ನು ನನ್ನ ಸ್ಮೃತಿ ಪಟಲದಿಂದಳಿಯದೆ ನಿರಂತರವೂ ನೊಂದು ಬೆಂದು ತನ್ನ ನಿಶಿಕ ಚಂಚಿನಿಂದ ಕುಕ್ಕಿ ಚುಚ್ಚಿ ಎಚ್ಚರಿಸುತ್ತಿರುವ ಈ ನನ್ನ ಶರೀರವನ್ನ ಛಿದ್ರ ಛಿದ್ರವಾಗಿ ತುಂಡರಿಸಿ ನೋಡಿದರು ದ್ವೇಷಕ್ಕೆ ದ್ವೇಷ, ಈರ್ಷೆಗೆ ಈರ್ಷೆ, ವೈರಕ್ಕೆ ವೈರ, ತಂತ್ರಕ್ಕೆ ಪ್ರತಿತಂತ್ರ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರ ಎಂಬಿ ಮಾತ್ಸರ್ಯದ ವಾಕ್ಯಗಳ ಹೊರತಾಗಿ ಬೇರೆ ಏನನ್ನು ಆಲಿಸಲು ಅಸಾಧ್ಯ ಸುಯೋಧನ, ಬೇರೆ ಏನನ್ನು ಆಲಿಸಲು ಅಸಾಧ್ಯ. ಎಷ್ಟು ಕಾಲ?